ಾದ ನೋಡ್ತಾ ಇದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಹೋಪನ್ ಅಂತ ಸೊ ಆ ವಿಚಾರವಾಗಿ ಎಲ್ಲ ಧಾರ್ಮಿಕ ಮತ್ತು ಹಿಂದೂ ಸಂಸ್ಥೆಗಳನ್ನವೆಲ್ಲ ಸೇರಿ ಇವತ್ತು ಬ್ಯಾನರ್ ಕಟ್ಟೋ ಮುಖಾಂತರವಾಗಿ ರಾತ್ರಿ ಹಬ್ಬ ಆಚರಣೆ ಮಾಡಬೇಕಂತ ತುಂಬ ಕನಸಿಟ್ಕೊಂಡು ಮಾಡಿದರು ಯಾರೋ ಕಿಡಿಗೇಡಿಗಳು ಬೆಳಗ್ಗೆ ನಾಲ್ಕು ಗಂಟೆಲಿ ಮೂರು ಗಂಟೆಲಿ ಬ್ಯಾನರ್ ಕೊಯ್ಯೋ ಮುಖಾಂತರ ಒಂದು ಎರಡು ಮೂರು ಕಡೆ ಬ್ಯಾನರ್ ಕೊಯ್ದಿದ್ದಾರೆ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಬೆಳಗ್ಗೆಯಿಂದ ಅವರಿಬ್ಬನ್ನ ಅರೆಸ್ಟ್ ಮಾಡಿದ್ದಾರೆ ಅದರೊಬ್ಬ ಡ್ರಗ್ಸ್ ಹೈಟ್ ಆಗಿದ್ದಾನೆ ಅವನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಎನ್ಕ್ವೈರಿ ಮಾಡಿ ಕಂಪ್ಲೇಂಟ್ ಕೊಟ್ಟು ಅವನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸಲಿಕ್ಕೆ ಎಲ್ಲ ವ್ಯವಸ್ಥೆನ ಆಗಿದೆ ಈಗಾಗಲೇ ಬಂದು ನಾನು ಏನು ಸಂಘಟನೆಗಳ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಇಪ್ಪತ್ತೆರಡನೇ ತಾರೀಕು ಹಬ್ಬವನ್ನು ಅದೇ ಬೇಡ ಇದು ಸಾಮಾಜಿಕ ಇರ್ತಕ್ಕಂಥ ನಮ್ಮ ಧಾರ್ಮಿಕ ಹಬ್ಬ ಇದು ನಾವೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಹಬ್ಬಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕೋಶವಾಗಿ ಯಾರು ಅವ್ನು ತೊಂದರೆ ಮಾಡಿದ್ದಾನೆ ಯಾರು ಅವನು ಬ್ಯಾನರ್ಗೆ ಬಂದಿದ್ದಾನೆ ಅವನ್ನ ಅರೆಸ್ಟ್ ಮಾಡಿ ಅಲ್ಲಿ ಜೈಲು ಹೋಲಿಸ್ತಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಇಲಾಖೆ ಆಲ್ರೆಡಿ ಬೆಳಗ್ಗೆಯಿಂದ ಮಾಡ್ತಾ ಮಾಡ್ತಿದ್ದಾನೆ ಸೊ ಇದನ್ನು ಬೇರೆ ಕಡೆ ಪರಿವರ್ತನೆ ಮಾಡಿ ಈಗ ನಮ್ಮ ಇವರು ಜನ ಲೋಕಸಭಾ ಮಾನ್ಯ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದು ಪಬ್ಲಿಕಲ್ಲಿ ಕರ್ಕೊಂಬಂದು ಒಂದು ಸಾರಿ ಕೇಳಿಸು ಅನ್ನೋ ಮಟ್ಟಕ್ಕೆ ಅವರು ಇಳಿದಿದ್ದಾರೆ ಈಗ ಒಂದು ಸಮಾಜದಲ್ಲಿ ಜನ ಸೇರಿರ್ತಕ್ಕಂಥ ವಿಚಾರದಲ್ಲಿ ಒಬ್ಬ ಅಪರಾಧಿ ಬಂದು ಪಬ್ಲಿಕ್ ಅಲ್ಲಿ ಸಾರಿ ಕೇಳಿದ್ರೆ ಜನ ಯಾವ ರೀತಿ ಎಚ್ಚೆತ್ಕೊತ ಒಂದು ಇರಬೇಕಾಗುತ್ತೆ ಸೊ ಅದರಿಂದ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯವರು ಅವ್ನ ಅರೆಸ್ಟ್ ಮಾಡಿ ಅವನ ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡ್ಬೇಕಂತ ಆಲ್ರೆಡಿ ಅವ್ರು ಏನ್ ಮಾಡ್ತಿದ್ರೆ ದಯವಿಟ್ಟು ಇದಕ್ಕೆ ನಾವೆಲ್ಲ ನಾಗರಿಕರು ಮತ್ತು ಹಿಂದೂ ಅಂತ ಕೇಳ್ತೀವಿ ಮುಂದೆ ಕೂಡ ಕೆಲ ಕಿಡಿಗೇಡಲ್ಲೇ ಕೇಳ್ಕೊಂತೀನಿ ದಯವಿಟ್ಟು ಈ ತರ ದುಚ್ಚಟಕ್ಕೆ ದಯವಿಟ್ಟು ಯಾರು ಕೈ ಹಾಕ್ಬೇಡಿ ಇದು ಸಮಾಜ ಸಮಾಜಕ್ಕೆ ಒಂದು ಬೆಂಕಿ ಇರ್ತಕ್ಕಂಥ ಕೆಲಸ ಇದು ಎಲ್ಲೂ ನಮ್ಗೆ ತೊಂದರೆ ಆಗೋದ್ ಬೇಡ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ கம்ப்ளீட் அமே குமக்கி ஏன்